ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನುಷ್ಯ ತನ್ನ ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು, ಬೆಳವಣಿಗೆ ಆಗಬೇಕು, ದುಡಿಬೇಕು, ಮೆರಿಬೇಕು, ಒಂದು ಸುಖದ ಸುಪ್ಪತ್ತಿಗೆಯಲ್ಲಿ ಒಂದು ಅಂತಸ್ತಿನ ಜೀವನವನ್ನು ಸಾಗಿಸ್ಬೇಕೆಂಬತಕ್ಕಂತಹ ಒಂದು ಮನೋಧರ್ಮದಲ್ಲಿ ಜೀವನ ಸಾಗಿಸ್ತಾ ಇರ್ತಾನೆ. ಕಷ್ಟಪಡ್ತಾನೆ, ದುಡಿತಾನೆ, ವ್ಯಾವಹಾರಿಕವಾಗಿ ಅಥವಾ ಯಾವುದೋ ಒಂದು ಕೆಲಸ ಕಾರ್ಯ ಹಿಡಿದು ದುಡ್ಡು ದುಡ್ಡು ಮಾಡಿ ನಾಲ್ಕಾಸು ಉತ್ಪನ್ನ ಆದಾಯ ಏನಾದರೂ ಒಂದು ಮುಚ್ಚಿಟ್ಟು ಏನೋ ಒಂದು ಮಾಡಬೇಕು ಎಂಬತಕ್ಕಂಥ ಒಂದು ಬಯಕೆ ಇರ್ತದೆ. ಏನು, ತನಗೊಂದು ವಾಹನ, ಮನೆ ಅಥವಾ ಒಂದು ರೀತಿಯಲ್ಲಿ ಸೌಖ್ಯವಾದಂತಹ ಜೀವನ. ಅದನ್ನೇ ಹೇಳೋದು ಶ್ರೀಮಂತಿಕೆ ಜೀವನ ಎಂಬುದಾಗಿ. ಬರೀ ದುಡ್ಡು ಅನ್ನೋದಲ್ಲ, ಯಾವ ಮನುಷ್ಯ ತನ್ನನ್ನು ತಾನು ಸಂಪೂರ್ಣವಾಗಿ ಸಂತೋಷಭರಿತವಾಗಿ ಜೀವನವನ್ನು ಸಾಗಿಸ್ತಾನೆ ಅದು ಶ್ರೀಮಂತಿಕೆ ಜೀವನ ಎಂಬುದಾಗಿರುತ್ತೆ. ಏನು, ತನ್ನ ಮೂಲಭೂತ ಅವಶ್ಯಕತೆಗಳು, ತನ್ನ ನಂತರದ ಪೀಳಿಗೆಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳು, ಹಾಗೆ ತನ್ನ ಒಂದು ಸಮಾಜದ ಒಂದು ಕರ್ತವ್ಯಗಳನ್ನು ಪಾಲಿಸುವಷ್ಟು ಶಕ್ತನಾಗಿರಬೇಕು. ದೇಹಿ ಅಂತ ಬೇಡಬಾರ್ದು, ಇನ್ನೊಬ್ಬರು ಇವನ ಮೇಲೆ ಕರುಣೆ ತೋರಿಸುವಂಥದ್ದು ಬೇಡ. ಹಾಗೆ ಸಾಧ್ಯವಾದರೆ ತಾನೊಂದಷ್ಟು ಸಹಾಯ ಮಾಡೋಷ್ಟು ಒಂದು ಮನಸ್ಥಿತಿ, ಗಟ್ಟಿತನ ಅವನಲ್ಲಿ ಇರಬೇಕು. ಹಾಗೆ ಸದಾಕಾಲ ಒಂದು ಸಂತೋಷ, ನಗು, ಮನೆಯ ವಾತಾವರಣ ಒಂದು ರೀತಿಯಲ್ಲಿ ಚೆನ್ನಾಗಿರಬೇಕು. ಹಾಗೆ ಕೆಲಸ ಕಾರ್ಯ, ತಾನು ಮಾಡುವಂಥ ಕಾರ್ಯ ಕೆಲಸದಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನಕ್ಕೆ ಫಲವಾಗಿ ಫಲ ಸಂಪೂರ್ಣವಾಗಿ ಅವನಿಗೆ ಸಿಗಬೇಕು. ಈ ರೀತಿಯಾಗಿರ್ತದೆ. ಅವು ಪ್ರಮೋಷನ್ ಅಂತೆ ಮತ್ತೊಂದು ಎಲ್ಲ ರೀತಿಯಾದಂತಹ ಒಂದು ಮನಸ್ಥಿತಿಯ ಇಷ್ಟಾರ್ಥಗಳು ಅವನಲ್ಲಿ ಇದ್ದೇ ಇರ್ತದೆ. ಆ ಒಂದು ಇಷ್ಟಾರ್ಥಗಳು ಹಾಗೆ ಪರಿಪೂರ್ಣವಾಗಿರ್ತಕ್ಕಂತಹ ಜೀವನ, ಸಂತೋಷದಾಯಕವಾಗಿರ್ತಕ್ಕಂಥ ಜೀವನ, ಹಾಗೆ ಬೇಸರ ಇಲ್ಲದೆ ಇರತಕ್ಕಂಥ ಜೀವನೇ ಶ್ರೀಮಂತಿಕೆಯ ಜೀವನ ಎಂಬುದಾಗಿರುತ್ತೆ. ಬರೀ ದುಡ್ಡು ದುಡ್ಡು ದುಡ್ಡು, ಯಾವುದೋ ಕಾಯಿಲೆ ಬಂದಿರುತ್ತೆ, ಅದು ಶ್ರೀಮಂತಿಕೆ ಆಗೋದಿಲ್ಲ. ಅದು ಅಂತಸ್ತು, ಬಂಗ್ಲೆ, ಕಾರು ಎಲ್ಲ ಇದ್ದು ಕೂಡ ಮನೆಯಲ್ಲಿ ಜನ ಸರಿಗಿರೋದಿಲ್ಲ, ಮಕ್ಕಳು ಹೇಳೋ ಮಾತು ಕೇಳೋದಿಲ್ಲ, ಹೆಂಡ್ತಿ ಹೇಳೋ ಮಾತು ಕೇಳೋದಿಲ್ಲ, ಗಂಡ ಎಲ್ಲ ಹೋಗಿರ್ತಾನೆ. ಇದು ಜೀವನ ಅಲ್ಲ. ಇದು ಬರೀ ದುಡ್ಡಿನ ಒಂದು ಲೆಕ್ಕಾಚಾರದಲ್ಲಿ ಶ್ರೀಮಂತಿಕೆ ಅನ್ನೋದನ್ನ ನಾವು ಪರಿಗಣಿಸುವಂಥದ್ದು ಅಲ್ವೇ ಅಲ್ಲ. ಶ್ರೀಮಂತಿಕೆ ಅಂತಕ್ಕಂಥದ್ದು ನಗು, ಸೌಂದರ್ಯ, ಹಾಗೆ ಆಹ್ಲಾದ, ಸಂತೋಷಭರಿತವಾದಂಥ ವಾತಾವರಣ, ಕೂಡು ಕುಟುಂಬದ ಒಂದು ಕಲ್ಪನೆ, ಹಾಗೆ ಮುಂದಿನ ಪೀಳಿಗೆಗೆ ಮಾಡಿಕೊಡುವಂಥ ಒಂದು ದಾರಿ, ಎಲ್ಲವೂ ಕೂಡ ಕೇಂದ್ರೀಕರಣ ಆಗಿರುತ್ತೆ. ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಭಾಳಷ್ಟು ದೊಡ್ಡದಾದಂಥ ಒಂದು ಪದ ಅದು.
ಅಂತಹ ಯಾವುದೇ ಕಷ್ಟಗಳನ್ನು ತೆಗೆದು ಹಾಕಲಿಕ್ಕೆ ಅಥವಾ ಯಾವುದೇ ಕಷ್ಟಗಳು ಇಲ್ಲದೇ ಇರೋ ಹಾಗೆ ಸ್ವಚ್ಛಂದವಾಗಿ ನಗುನಗುತ್ತಾ ಜೀವನ ಮಾಡಿದ್ರೆ ಶ್ರೀಮಂತಿಕೆ ಎಂಬುದಾಗಿ ಸರಳವಾಗಿ ನಾವು ವಿಶ್ಲೇಷಣೆ ಮಾಡ್ಬೋದು. ಇಂತಹ ಶ್ರೀಮಂತಿಕೆ ನಿಮ್ಮದಾಗಬೇಕಾದ್ರೆ ನಿಮಗೆ ಆದಷ್ಟು ಧನ, ಧಾನ್ಯ, ಕುಟುಂಬದಲ್ಲಿ ನೆಮ್ಮದಿ ಇವೆಲ್ಲವೂ ಸಹ ಇರಬೇಕು. ಅಂದರೆ ಅಷ್ಟೈಶ್ವರ್ಯಗಳು ಕೂಡ ಸಿಗಬೇಕು ಎಂಬುದಾಗಿ ನಾವು ನೋಡ್ತೀವಿ. ಅದು ಒಂದು ಸುಂದರವಾದಂಥ ಕಲ್ಪನೆ. ಹಾಗೆ ಆ ಅಷ್ಟ ಐಶ್ವರ್ಯಗಳು ಬಂದರೆ ಮನುಷ್ಯ ನಿಜವಾದಂಥ ಶ್ರೀಮಂತ. ಇಲ್ಲಿ ಧನ, ಧಾನ್ಯ, ಐಶ್ವರ್ಯ, ಬಲ, ಯೋಗ, ಸಿದ್ಧಿ ಎಲ್ಲವೂ ಸಹ ಕೇಂದ್ರೀಕರಣ ಆಗಿರುತ್ತೆ. ಅಂತಹ ಒಂದು ಸಂಪತ್ತು ಸಿಗಬೇಕಂತಂದರೆ ಮಾತೆ ಮಹಾಲಕ್ಷ್ಮಿಯ ಚರಣಗಳಿಗೆ ಹೋಗಬೇಕಾಗ್ತದೆ. ಆ ದೇವಿಯ ಸಾಕ್ಷಾತ್ಕಾರ, ವರದಾನ, ಪ್ರಸಾದದಿಂದಾಗಿ ನಿಮ್ಮಲ್ಲಿ ಏನು ಸಮಸ್ಯೆಗಳಿದೆ, ಸೊ ಈಗ ಏನಂತಂದರೆ ನಿಮಗೆ ಬಹಳ ಕಡು ಕಷ್ಟ, ಬಡತನದಂಥದ್ದು, ಹಣ ಇರೋದಿಲ್ಲ, ಏನಾದರೂ ಸಮಸ್ಯೆ ಆದರೆ ಮತ್ತೊಬ್ಬರ ಹತ್ರ ಬೇಡುವಂಥ ಪರಿಸ್ಥಿತಿ, ಅಥವಾ ಮನೆಯಲ್ಲಿ ನಗು ಇರೋದಿಲ್ಲ, ಇನ್ನೊಬ್ಬರ ಹತ್ರ ಹೋಗಿ ನ್ಯಾಯ ಸಂಧಾನ ಮಾಡಬೇಕು, ಅಥವಾ ನಿಮ್ಮ ಹಣನ ಯಾರೋ ತೊಗೊಂಡು ಮೋಸ ಮಾಡಿರ್ತಾರೆ, ನಿಮ್ಮ ಜಮೀನನ್ನು ಯಾರೋ ಕಬಳಿಸಿರ್ತಾರೆ, ಊರಿಗಿಲ್ದೇ ಇರುವಂಥ ಸಮಸ್ಯೆ ನಿಮ್ಮ ಮನೆಗೆ ಬಂದಿರುತ್ತೆ ಎಂಬುದಾಗಿ ನಾವು ನೋಡ್ಬೋದು. ಇಂಥ ಕಡುಕಷ್ಟಗಳನ್ನು ನಾವು ತೆಗೆದು ಹಾಕಿ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟರಹಿತವಾಗಿ ನೆಮ್ಮದಿಯಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಬರಮಾಡಿಕೊಳ್ಬೇಕಂದ್ರೆ ಆ ಮಹಾಲಕ್ಷ್ಮಿ ತಾಯಿಯ ಒಂದು ಅನುಗ್ರಹ ನಿಮಗೆ ಬೇಕೇ ಬೇಕಾಗ್ತದೆ. ತಾವು ಪ್ರತಿನಿತ್ಯ ಅಥವಾ ಶುಕ್ರವಾರ ದಿವಸ, ಪ್ರತಿನಿತ್ಯ ಆದರೆ ಮಾಡೋದು ಬಹಳ ಒಳ್ಳೆಯದು. ಅಥವಾ ಶುಕ್ರವಾರ ದಿವಸ ಏನು ಈ ಕೈಂಕರ್ಯಗಳನ್ನು, ಪೂಜಾದಿಗಳನ್ನು ಅಥವಾ ಈ ಮಂತ್ರ ಸ್ವರೂಪವನ್ನು ತಾವು ನಡೆಸ್ಕೊಂಡು ಹೋಗ್ತೀರಾ, ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶ್ರೀಮಂತಿಕೆ ಅನ್ನೋದನ್ನ ತರ್ತಾಳೆ. ನಾನು ಮೊದಲೇ ಹೇಳಿದಾಗ ಶ್ರೀಮಂತಿಕೆ ಅಂದರೆ ಬರೀ ದುಡ್ಡಿನ ವಿಷಯ ಅಲ್ವೇ ಅಲ್ಲ, ಎಲ್ಲವೂ ಕೂಡಿದ್ರೆ ಮಾತ್ರ ಶ್ರೀಮಂತಿಕೆ. ದುಡ್ಡಿದ್ದೇ ಆರೋಗ್ಯ ಇಲ್ಲ, ಆರೋಗ್ಯ ಇದೆ ದುಡ್ಡಿಲ್ಲ ಅನ್ನೋದಲ್ಲ, ಎಲ್ಲವೂ ಸೇರಬೇಕು, ಎಲ್ಲವೂ ಚೆನ್ನಾಗಿರಬೇಕು, ನಮ್ಮವರು ನಮ್ಮನ್ನು ನಮ್ಮದವರು ಚೆನ್ನಾಗಿರ್ಬೇಕು, ಅದು ಶ್ರೀಮಂತಿಕೆ. ನಾವು ತನಗಾಗಿ ತಾನು ಜೀವನ ಮಾಡೋದಿಲ್ಲ ಮನುಷ್ಯ. ತಾನೊಬ್ಬನೇ ಜೀವನ ಮಾಡೋ ಹಾಗಿದ್ರೆ ಕಾಡಲ್ಲಿ ಹೋಗಿ ಜೀವನ ಮಾಡೋದು, ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅಂಥ ಒಂದು ಸ್ವಚ್ಛಂದವಾಗಿರ್ತಕ್ಕಂಥ ಜೀವನವನ್ನು ಶ್ರೀಮಂತಿಕೆ ಎಂಬುದಾಗಿ ನಾವು ವಿಶ್ಲೇಷಣೆ ಕೊಡ್ತಾ ಈ ಒಂದು ಮಂತ್ರ ಸ್ವರೂಪವನ್ನು ತಾವು ಶುಕ್ರವಾರ ದಿವಸ ಒಂದು ಮಾಲೆ ಅಥವಾ ನೂರ ಎಂಟು ಬಾರಿ ಜಪಿಸೋದ್ರಿಂದ ಖಂಡಿತವಾಗಿ ಮಾತೆ ಮಹಾಲಕ್ಷ್ಮಿಯ ವರದಾನಕ್ಕೆ ತಾವು ಪಾತ್ರರಾಗ್ತೀರ. ನಿಮ್ಮ ಸಂಕಷ್ಟಗಳನ್ನು ತೆಗೆದುಹಾಕಿ ಸ್ವಚ್ಛಂದದ ಬದುಕು, ಹಾಗೆ ನಿಮಗೆ ಏನು ಅತ್ಯವಶ್ಯಕವಾಗಿದೆ, ಅನುಕೂಲಕರವಾಗಿ ಬೇಕಾಗಿದೆ, ಯಾವ ದಾರಿದ್ರ್ಯದಲ್ಲಿ ಕೊಳಿತಾ ಇದ್ದೀರ ಅವೆಲ್ಲವನ್ನ ಸರಿಪಡಿಸ್ಕೊಂಡು ಬರುವಂಥ ಒಂದು ಯೋಗದಾನ ನೀಡತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ಮಂತ್ರ ಸ್ವರೂಪಕ್ಕಿದೆ.
ಮಂತ್ರ ಸ್ವರೂಪ ಹೀಗಿದೆ. ಓಂ ನವೇ ವರ್ಷೇ ಇಲಹಾದೇವಿ ಲೋಕ ಸಂವರ್ಧನಾಯ ಕಾಮರೂಪಿಣಿ ದೇಹಿಮೇ ಧನಂ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನವೇ ವರ್ಷೇ ಇಲಹಾದೇವಿ ಲೋಕ ಸಂವರ್ಧನಾಯ ಕಾಮರೂಪಿಣಿ ದೇಹಿಮೇ ಧನಂ ಸ್ವಾಹ. ಇದು ಆಗದೆ ಹೋದ ಪಕ್ಷದಲ್ಲಿ ಇನ್ನೊಂದು ಮಂತ್ರ ಸ್ವರೂಪ ಇದೆ, ಇದನ್ನು ತಾವು ಪಠನೆ ಮಾಡಬಹುದಾಗಿದೆ. ಸ್ವರ್ಣವತಿ ಎಂಬುದಾಗಿ. ಓಂ ಹ್ರೀಂ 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 ಸ್ವರ್ಣವತಿ ಮಮ ಗೃಹೆ ಅಗಚ್ಚ ಅಗಚ್ಚ ಹ್ರೀಂ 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 ಓಂ. ಇಷ್ಟೇ ಈ ಮಂತ್ರ. ಇನ್ನೊಮ್ಮೆ ಹೇಳ್ತೀನಿ. ಓಂ ಹ್ರೀಂ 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 ಸ್ವರ್ಣವತಿ ಮಮ ಗೃಹೆ ಅಗಚ್ಚ ಅಗಚ್ಚ ಹ್ರೀಂ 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 ಓಂ. ಈ ಎರಡರಲ್ಲಿ ಯಾವುದಾದ್ರೂ ಮಂತ್ರವನ್ನು ತಾವು ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಶುಕ್ರವಾರ ದಿವಸ ಮಹಾಲಕ್ಷ್ಮೀ ದೇವಿ ಫೋಟೋ ಮುಂದೆ ಕೂತ್ಕೊಂಡು ತಾವು ಜಪ ತಪವನ್ನು ಮಾಡಿ ಖಂಡಿತವಾಗಿ ನಿಮ್ಮ ದಾರಿದ್ರ್ಯ ಕಳೆದು ಶ್ರೀಮಂತರಾಗ್ತೀರ, ದುಃಖ ಕಳೆದು ಸಂತೋಷ ಬರುತ್ತೆ, ಹಾಗೆ ನಿಮ್ಮ ಕಷ್ಟ ಕಳೆದು ಒಂದು ಸುಖದ ಹಾದಿಗೆ ತಲುಪ್ತೀರ, ಹಾಗೆ ಜಂಜಾಟಗಳನ್ನು ತೊಲಗಿಸಿ ಸ್ವಚ್ಛಂದತೆಯ ಎಡೆಗೆ ತಾವು ಹೋಗ್ತೀರಾ. ಹಾಗೆ ನಿಮಗೆ ಬೇಕಾದ್ದನ್ನು ಪಡೆಯುವಂಥ ಶಕ್ತಿ ಸಾಮರ್ಥ್ಯ ವೃದ್ಧಿಯಾಗುತ್ತೆ, ನಿಮಗೆ ಸಿಗುವಂಥ ಗೌರವಾಧಾರಗಳು ವೃದ್ಧಿಯಾಗುತ್ತೆ. ಹಾಗೆ ಇನ್ನೊಬ್ಬರ ಹತ್ರ ಬೇಡುವಂಥ ಪರಿಸ್ಥಿತಿ ಬರೋದಿಲ್ಲ. ಜೀವ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡುವಂಥ ಒಂದು ಅನುಕೂಲಕರ ವಾತಾವರಣ ಆ ದೈವದಿಂದ ನಿಮಗೆ ಸಾಕ್ಷಾತ್ಕಾರ ಆಗುತ್ತೆ. ಹಾಗಾಗಿ ಮಂತ್ರದಲ್ಲಿ ನಂಬಿಕೆ ಇಡಿ, ವಿಶ್ವಾಸ ಇಡಿ, ಭಕ್ತಿಯಲ್ಲಿ ನಂಬಿಕೆ ಇಡಿ, ವಿಶ್ವಾಸ ಇಡಿ, ಮುಂದೆ ಹೋಗಿ. ಕಾಲ ಎಲ್ಲದಕ್ಕೂ ಪರಿಹಾರ ಕೊಡುತ್ತೆ, ಜೀವನ ಒಳಿತನ್ನು ಮಾಡುತ್ತೆ. ಸರ್ವ ದೋಷ ಧಾರಾದ್ರಿಗಳು ದಾರಿದ್ರ್ಯಾದಿಗಳು ಸಹ ದೂರ ಆಗಿ ನಿಮ್ಮ ಬದುಕು ಬಂಗಾರ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಒಂದು ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರತಕ್ಕಂಥ ಕಚೇರಿ, ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಭೇಟಿಯಾಗ್ಬೋದಾಗಿದೆ. ಖಂಡಿತ ಸಿಗಿ. ಹಾಗೆ ನಿಮ್ಮ ಏನಾದರೂ ವಿಚಾರಗಳಿದ್ರೆ ಕಮೆಂಟ್ನಲ್ಲಿ ತಿಳಿಸಿ, ಅದಕ್ಕೆ ಬೇಕಾದಂಥ ಪರಿಹಾರ ಮಾರ್ಗಗಳನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡೋಣ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.